ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಮನುಷ್ಯ ಎಷ್ಟೇ ಉನ್ನತವಾಗಿ ಬೆಳೆದರೂ ಕೂಡ ಅವರ ಉಸಿರು ನಿಂತ ಮೇಲೆ ಅವರ ಹೆಸರಿರಬೇಕಂತೆ ನಿರಂತರವಾಗಿ. ಅಂಥ ಕೆಲಸ ಮಾಡದಂಥ ವ್ಯಕ್ತಿ ಅಂದರೆ ಮಾನ್ಯ ದಿವಂಗತ ಶಾಮನೂರು ಶಿವಶಂಕರಪ್ಪನವರು. ದಾವಣಗೆರೆಯಲ್ಲಿ ನಿಜಕ್ಕೂ ಅವರ ಹೆಸರು ನಿರಂತರವಾಗಿರುತ್ತೆ. ಯಾಕೆಂದರೆ ಅವರು ಮಾಡಿದಂಥ ಗುರುತುಗಳು ಎದ್ದು ಕಾಣ್ತಾ ಇದ್ದಾವೆ. ಬಾಪೂಜಿ ವಿದ್ಯಾಸಂಸ್ಥೆ, ಇನ್ನು ಅನೇಕ ಸೊಸೈಟಿಗಳು, ಸಂಘ ಸಂಸ್ಥೆಗಳು ಹಾಗೂ ದಾವಣಗೆರೆಗೆ ಕೊಟ್ಟಂಥ ಕೊಡುಗೆ ನೋಡಿ. ಖಾಸಗಿ ಬಸ್ ಸ್ಟ್ಯಾಂಡ್ ನೋಡ್ರಿ, ಅದೇ ಸಾಕು ನಿರಂತರವಾಗಿ ಅವರ ಹೆಸರನ್ನು ಜನಗಳಿಂದ ಕೇಳಿಬರಲಿಕ್ಕೆ. ಒಂದು ಕಾಲದಲ್ಲಿ ದಾವಣಗೆರೆ ಚಿತ್ರದುರ್ಗದ ಒಡಲಲ್ಲಿತ್ತು. ಚಿತ್ರದುರ್ಗ ದೊಡ್ಡ ಜಿಲ್ಲೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಜುಬಾಜಲ್ಲಿ ದಾವಣಗೆರೆ ಜಿಲ್ಲೆಯಾಗಿ ಉದಯವಾಯಿತು. ಜಿಲ್ಲೆ ಆದಮೇಲೆ ಅದು ಯಾವ ಮಟ್ಟಿಗೆ ಅಭಿವೃದ್ಧಿ ಕಾಣ್ತು ಅಂದರೆ ಅಷ್ಟರ ಮಟ್ಟಿಗೆ ಅಭಿವೃದ್ಧಿ ಕಾಣ್ತು, ಕಾಣ್ತಾನೂ ಇದೆ. ಶಾಮನೂರು ಶಿವಶಂಕರಪ್ಪನವರು ರಾಜಕೀಯಕ್ಕೆ ಬಂದ ಮೇಲೆ, ಅವ್ರ ಮಕ್ಕಳು ರಾಜಕೀಯಕ್ಕೆ ಬಂದ ಮೇಲೆ ಶಾಸಕರಾದರು, ಮಂತ್ರಿಗಳಾದರು. ಆದವರು ಶಾಸಕರು ಮಂತ್ರಿಗಳಾದರು ಅಂತೇಳಿ ಅವರ ಸಂಪತ್ತಿನ ಕಡೆ ಅವರು ಯಾವತ್ತೂ ಕೂಡ ಯೋಚನೆ ಮಾಡಲಿಲ್ಲ. ಅವರು ಅಭಿವೃದ್ಧಿ ಕಡೆಗೆ ದಾವಣಗೆರೆಯನ್ನು ಒಂದು ಅಭಿವೃದ್ಧಿ ಪಥದ ತಗೊಂಡು ಹೋಗ್ಬೇಕನ್ನೋದ್ರ ಬಗ್ಗೆ ಕಾಳಜಿ ವಹಿಸಿ ಇವತ್ತು ದಾವಣಗೆರೆ ಯಾವ ಮಟ್ಟಿಗೆ ಬೆಳೆದಿದೆ ಅನ್ನೋದಕ್ಕೆ ಮುಖ್ಯ ಕಾರಣ ಅಂದರೆ ಶಾಮನೂರು ಶಿವಶಂಕರಪ್ಪ ಮತ್ತು ಅವರ ಮಕ್ಕಳ ಶ್ರಮ ಭಾಳ ಇದೆ. ಇದನ್ನು ಪ್ರತಿಯೊಬ್ಬರೂ ಒಪ್ಪಲೇಬೇಕು. ಶಾಮನೂರು ಶಿವಶಂಕರಪ್ಪನವರ ಹೆಸರನ್ನು ಒಂದು ಸರ್ಕಲ್ಲಾಗಲಿ ಒಂದು ಮುಖ್ಯ ರಸ್ತೆಗಾಗಲಿ ಇಡೋದ್ರ ಮುಖೇನ ದಾವಣಗೆರೆ ಜನತೆ ಆಲೋಚನೆ ಮಾಡಬೇಕಾಗಿದೆ. ಯಾಕಂದರೆ ದಾವಣಗೆರೆ ಅಲ್ಲದೇ ಹೊರ ರಾಜ್ಯಗಳಿಂದನೂ ಸಹ ಬಂದಲ್ಲಿ ವಿದ್ಯೆಯನ್ನು ಕಲಿತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಅದು ಎಷ್ಟು ಜನ ಯಾವ್ಯಾವ ಹುದ್ದೆಯಲ್ಲಿ ಅಲಂಕರಿಸಿದಾರೋ ಗೊತ್ತಿಲ್ಲ. ಡಾಕ್ಟರ್ಸ್, ಇಂಜಿನಿಯರ್ಸು, ನರ್ಸಿಂಗು, ಅದರ ಮೇಲ್ಪಟ್ಟು ರೋಗಿಗಳು ಅವರ ಆಸ್ಪತ್ರೆಗಳಲ್ಲಿ. ಅವರ ಆಲೋಚನೆ ಅಷ್ಟರ ಮಟ್ಟಿಗೆ ಇತ್ತು ಜನಸೇವೆ ಬಗ್ಗೆ. ಅದರಿಂದ ಶಾಮನೂರು ಶಿವಶಂಕರಪ್ಪನವ್ರ ಥರ ಕೆಲಸ ಮಾಡಿ ತೋರಿಸ್ಬೇಕು. ಅವರಿಗೆ ಬಂದಿರೋ ಬಿರುದುಗಳು ಕಣ್ಣಿಗೆ ಕಾಣದಂಥವು, ಅವರು ಮಾಡಿರ್ತಕ್ಕಂಥದ್ದು ಕಣ್ಣಿಗೆ ಕಾಣ್ತಾ ಇದೆ. ಅದರಿಂದ ದಾವಣಗೆರೆಯಲ್ಲಿ ಒಂದು ರಸ್ತೆ ಅಥವಾ ಒಂದು ಸರ್ಕಲ್ಗೆ ಹೆಸರಿಡೋದಲ್ಲದೇ ಅವರ ಒಂದು ಪ್ರತಿಮೆಯನ್ನು ಸಹ ಅನಾವರಣ ಮಾಡಬೇಕಾಗಿದೆ. ಹಾಗೆ ಅವ್ರ ಥರನೇ ಜನಸೇವೆ ಮಾಡ್ತಕ್ಕಂಥ ಕೆಲಸವನ್ನು ಅವ್ರ ಕುಟುಂಬನೂ ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿದೆ. ಮುಂದುವರ್ಸ್ಕೊಂಡು ಹೋಗುತ್ತೆ ಆ ಕುಟುಂಬ. ತಂದೆ ಹೆಸರು ಉಳಿಸೇ ಉಳಿಸ್ತಾರೆ ಅವರು, ತಂದೆಯ ದಾರಿಯಲ್ಲೇ ಹೋಗ್ತಾರೆ ಅವರು. ಅದರಿಂದ ಶ್ಯಾಮಶಂಕರ ಶಾಮನೂರು ಶಿಕ್ಷಕರ ಹೆಸರು ಉಳಿಬೇಕು ಅಂದರೆ ಅಲ್ಲಿ ಒಂದು ಸರ್ಕಲಲ್ಲಿ ಅವರ ಒಂದು ಪುತ್ಥಳಿ ಅನಾವರಣ ಆಗಬೇಕಾಗಿರೋದು ದಾವಣಗೆರೆ ಜನತೆಯಲ್ಲಿ ಮೂಡಿ ಬರಬೇಕಾಗಿದೆ. ಮುಂದಿನ ದಿನಗಳಲ್ಲಿ ದಾವಣಗೆರೆಯಲ್ಲಿ ಅವರ ಹೆಸರು ಯಾವುದಾದರೂ ಒಂದು ಸ್ಥಳದಲ್ಲಿ ಕಾಣಬರುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಹಾಗೂ ಸರ್ಕಾರವೂ ಸಹ ಅಂಥ ವ್ಯಕ್ತಿಗಳ ಬಗ್ಗೆ ಗಮನ ಹರಿಸಿ ಅವರ ಹೆಸರು ನಿರಂತರವಾಗಿ ಉಳಿಯೋ ಥರ ಮಾಡಬೇಕಾಗಿರೋದು ಸರ್ಕಾರದ ಕೆಲಸವಾಗಿದೆ. ಈ ಕೆಲಸ ದಾವಣಗೆರೆ ಜನತೆಯೂ ಸಹ ಮಾಡಬೇಕಾಗಿದೆ. ಸರ್ಕಾರ ಇದ್ರ ಬಗ್ಗೆ ಗಮನಹರಿಸಬೇಕಾಗಿದೆ. ಶಾಮನೂರು ಶಿವಶಂಕರಪ್ಪ ಹೆಸರನ್ನು ಮುಂದಿನ ದಿನಗಳಲ್ಲಿ ಯಾವುದಾದರೂ ರಸ್ತೆಗೆ ಸರ್ಕಲಲ್ಲಿ ಪುತ್ಥಳಿ ನಿರ್ಮಾಣವಾಗುತ್ತೆ ಅನ್ನೋದನ್ನು ಜನತೆ ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನಮಗೆ ತಿಳಿಸಬೇಕಾಗಿ ಕೋರಿದೆ. ನಮಸ್ಕಾರ.